ನಮ್ಮ ಕಣ್ಣೆದುರುಗಡೆ ಬ್ರೋಕರ್ಸ್ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ.
ರೆಕಾರ್ಡ್ ಎಲ್ಲ ಮಾಡಂಗಿಲ್ಲ.
ರೆಕಾರ್ಡ್ ಮಾಡ್ಬೋದು. ಯಾರು ಹೇಳಿದ್ದು? ಯಾರು ಮಾಡಬಾರ್ದು? ನಿಮ್ಮ ಫಸ್ಟ್ ಆಫ್ ಆಲ್ ನೀವು ಯಾರ್ರಿ ಇಲ್ಲಿ?
ಅಂತ
ನೀವು ಯಾರು ಇಲ್ಲಿ?
ಲಿಂಗರಾಜು.
ನೀವು ಇಲ್ಲಿ ಸಬ್ ರಿಜಿಸ್ಟ್ರಾರ? ನಿಮ್ಮ ಹೆಸರೇನು? ನಿಮ್ಮ ನೇಮ್ ಪ್ಲೇಟ್ ಎಲ್ಲಿದೆ? ನಿಮ್ ನೇಮ್ ಪ್ಲೇಟ್ ಎಲ್ಲಿದೆ? ನೀವು ಯಾರು? ನೀವು ಯಾರು?
ರೆಕಾರ್ಡ್ ಮಾಡಿ.
ನೋಡಿ ನೋಡಿ, ಎಷ್ಟು ಜನ ಇದ್ದಾರೆ ನೋಡಿ.
ರೆಕಾರ್ಡ್ ಮಾಡಿ.
ರೆಕಾರ್ಡ್ ಮಾಡು, ಮಾಡೇ ಮಾಡಿ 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 ಮಾಡಿ.
ಎಲ್ಲರೂ ಎಲ್ಲ ಪ್ರೆಸ್ ಅವರು ಇದ್ದಾರೆ ಮೇಡಮ್ ಇಲ್ಲಿ.
ದಯವಿಟ್ಟು ನೋಡಿ ಮೇಡಮ್, ಫಸ್ಟ್ ಆಫ್ ಆಲ್ ಬನ್ನಿ ಸರ್, ಹತ್ರ ಬನ್ನಿ, ಹತ್ರ ಬನ್ನಿ.
ನಾನ್ ಮಾತಾಡ್ತೀನಿ
ಪ್ರೆಸ್ ಅವರು ಇದ್ದಾರೆ, ಬನ್ನಿ.
ಶು- ಮುಟ್ಟಿದ್ರೆ ಸುಮ್ ಸುಮ್ನೆ ಇವಾಗ ಅಲ್ಲ ಮೇಡಮ್, ನೀವು ಹತ್ತು ಕಾಲಿಗೆ ನಮಗೆ ಟೈಮ್ ಕೊಟ್ಟಿದ್ದೀರಾ, ಬಂದಿದೀವಿ.
ಕರೀರಿ ನಾ ಮಾತಾಡ್ತೀನಿ.
ಅದಾದ್ಮೇಲೆ ಬಂದಿರೋರ್ದು ಒಂದು ಕಾಲು ಗಂಟೆ. ಹನ್ನೆ- ಹತ್ತು ಕಾಲಿಗೆ ಇಲ್ಲಿದ್ದೀವಿ ಮೇಡಮ್, ಹನ್ನೆರಡು ಕಾಲಿಗೆ ನಮ್ಮ ಟೈಮಿಂಗ್ಸು.
ಟೈಮು.
ಹತ್ತು ಕಾಲಿಗೆ ಇಲ್ಲಿ ಬಂದಿದ್ದೀವಿ, ಎಲ್ಲಾ ಕೆಲಸ ಮುಗಿಸಿ ಆಮೇಲೆ ಎ- ಹನ್ನೆರಡು ಕಾಲಿಗೆ ಇವರಿಗೆ ಕೊಟ್ಟಿದ್ದೀವಿ.
ತೆಗೀರಿ.
ಹನ್ನೆರಡು ಕಾಲಿಗೆ ಇವರಿಗೆ ಕೆ- ಕೆ- ಹೆಂಗೆ ಮಾತಾಡ್ಬೇಕು ಹಂಗೆ ಮಾತಾಡ್ಬೇಕು, ಅರ್ಥ ಆಯ್ತಾ?
ನಿಮ್ಮ ಡಾಕ್ಯುಮೆಂಟ್ ತೆಗೀರಿ. ಫಸ್ಟ್ ನಿಮ್ ಡಾಕ್ಯುಮೆಂಟ್.
ಮಾತಾಡೋಂಗ್ ಮಾತಾಡ್ಬೇಕು. You are you are paid by our tax paid money.
ಇದು
ನಿಮ್ಮ ಸ್ಯಾಲ್ರಿ ನಿಮ್ಮ ಸ್ಯಾಲ್ರಿ ಕೊಡ್ತಾ ಇರೋದು ನಮ್ಮ ಟ್ಯಾಕ್ಸ್, ನಮ್ಮ ಟ್ಯಾಕ್ಸ್ ಪೇಡ್ ಮನಿಯಿಂದ.
ಇದರಿಂದ
ನೀವು ನೀವು ನಮ್ಮ ಸೇವಕರ್ರಿ.
ನಾವು ಅವಾಗ
ನೀವು ನಮ್ಮ ಬಾಸ್ ಅಲ್ಲ, ನೀವು ನಮ್ಮ ಸೇವಕರು.
ಮಾಡ್ತಾ ಇದ್ವಿ.
ನೀವು ಕೇಳಿ, ಹನ್ನೆರಡು ಕಾಲಿಂದ ಅದಾದ್ಮೇಲೆ ಯಾವುದೇ ಫೈಲ್ ಮೂವ್ ಆಗಿಲ್ವಾ? ಅದಾಗಿಲ್ವಾ?
ಎಲ್ಲ ನನ್ನ ಹತ್ರ ಬೇಡ ರೀ.
ಅದಾದ್ಮೇಲೆ ಆಗಿಲ್ವಾ?
ನಮ್ಮ ಹತ್ರ ದಾಖಲೆ ಇರುತ್ತೆ ರೀ.
ದಾಖಲೆ ಇರುತ್ತೆ ನೋಡಿ. ಇವಾಗ ಹಾ ಕೇ- ಆ, ನೋಡ್ರಿ, ಎಷ್ಟು ಟೈಮ್? ಎಷ್ಟು?
ಎಷ್ಟು?
ಎಷ್ಟು ಹೇಳಿ? ಹನ್ನೆರಡು ಕಾಲು, ಹನ್ನೆರಡು ಕಾಲು. ಹಾ.
ಯಾಕೆ ಬಂದ್ರೆ?
ಹನ್ನೆರಡು.
ಹತ್ತುವರೆಗೆ ಯಾಕೆ ಬಂದ್ರಿ?
ಹತ್ತುವರೆಗೆ ಏನಕ್ಕೆ ಬಂದಿದ್ವಿ ಅಂದ್ರೆ ಇಲ್ಲಿ ಕ್ರೌಡ್ ಜಾಸ್ತಿ ಇರುತ್ತೆ, ನಮ್ದು ಹನ್ನೆರಡು ಕಾಲಿಗೆ ಪಂಕ್ಚುअಲ್ ಆಗಿ ನಾವು ಬರ್ಬೇಕಂತ ಬಂದಿರೋದು. ಹನ್ನೆರಡು ಇಲ್ಲ.
ನೀವ್ಯಾರು?
ಅಲ್ಲ, ನೀವೇನು, ನೀವ್ ಯಾರು ಅಂತ ಹೇಳಿ ಹಿಂಗ ದಾದಾಗಿರಿಯಲ್ಲಿ ಮಾತಾಡ್ತೀರಲ್ರಿ.
ಇವ್ರ ಡಾಕ್ಯುಮೆಂಟ್ ಕೊಡ್ರಿ. ನೀವೇ ದಾದಾಗಿರಿ ಮಾಡ್ತಾ ಇರೋದು.
ಅಲ್ಲ, ನಾವು ದಾದಾಗಿರಿ ಮಾಡ್ತಾ ಇಲ್ಲ, ನೀವು ಮಾತಾಡ್ತೀರ. ಆ ಪೊಲೀಸ್ ಕರೀರಿ, ಪೊಲೀಸ್ ಕರೀರಿ, ಕಾಲ್ the police. ಅಪ್ಪ, ಕ- ಕಲ್ಸಿ ಒಂದ್ ನಿಮಿಷ. ಇವಾಗ ಕೇಳಿ ಮೇಡಮ್, ಇಲ್ಲಿ
ನಾ ಕೇಳಲ್ಲ, ಕೊಡಿ ಡಾಕ್ಯುಮೆಂಟ್.
ಟ್ವೆಲ್ ಫಿಫ್ಟೀನ್ ನಂದು, ಅದು ಟ್ವೆಲ್ ಟ್ವೆಂಟಿ ಫೈವ್ ಅದಾಗಿದೆ. ನಂದು ಯಾಕೆ ಆಗಿಲ್ಲ?
ನನಗದೆಲ್ಲ ಗೊತ್ತಿಲ್ಲ.
ನೀವು ಯಾಕೆ ಗೊತ್ತಿಲ್ಲ? ನಿಮ್ಗೆ ತಾನೇ ಗೊತ್ತಿರ್ಬೇಕು. ನೀವು ಯಾರು ಅಂತಾನೆ ನಿಮ್ ನೇಮ್ ಪ್ಲೇಟೇ ಇಲ್ವಲ್ಲ ಮೇಡಮ್, ನಿಮ್ ನೇಮ್ ಬೋರ್ಡೇ ಇಲ್ಲ. ಆ, ಕರೀರಿ, ನಿಮ್ ನೇಮ್ ಬೋರ್ಡೇ ಇಲ್ಲ, ನೀವು ಯಾರು ಅಂತಾನೆ ಗೊತ್ತಿಲ್ಲ.
ಕೊಡಿ ಫೈಲು.
ನೀವು ಯಾರು ಅಂತ
ಫೈಲ್ ತೆಕ್ಕೊಡಿ. ಫೈಲ್ ತೆಕ್ಕೊಡಿ. ಫೈಲ್ ತೆಕ್ಕೊಡಿ. ಸುಮ್ನೆ ಆಟ ಆಡ್ಬೇಡಿ.
ಹಾ?
ಫೈಲ್ ತೆಕ್ಕೊಡಿ. ಫೈಲ್
ನಂದು ಹೆಂಗೆ? ಯಾಕೆ ನೀವು ಅರ್ಚ್ತೀರಾ? ನೀವು ಯಾಕೆ ಅರ್ಚ್ತಾ ಇದ್ದೀರಾ ಅದನ್ನ ಹೇಳಿ.
ಕೊಡಿ ಅಂದ್ರೆ ಫೈಲ್ ಕೊಡಿ. ಫೈಲ್ ಕೊಡಿ. ಕೂಗಾಡ್ತಾ ಇರೋದು. ಎಲ್ಲರೂ ಸೇರ್ಕೊಂಡು ಕೂಗಾಡ್ತಾ
ಹೊಡಿ ಅಂಕಲ್, ಹೊಡಿ ಅಂಕಲ್. ಅಲ್ಲ, ನೀವು ಅರ್ಚ್ತಾ ಇರೋದು ಯಾಕೆ ಅದನ್ನ ಹೇಳಿ.
ಡಾಕ್ಯುಮೆಂಟ್ ಕೊಡಿ ನೀವು.